Lakshmi, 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 Lakshmi.
Sir, ಅದು ಲಕ್ಷ್ಮಿಗೆ ಯಾರೋ ಕೊಲೆ ಮಾಡತ್ತ ಕನ್ಸ್ಬಿತ್ತು, ಅದಕ್ಕೆ ಭಯ ಬಿದ್ದಿಲ್ ಬಂದೆ ಸರ್.
ಆಯಾಯ, ಏನ್ ತಿಕ್ಲು ತಿಕ್ಲು ಕನ್ಸಯ್ಯ ನಿಂದು?
ಚಿಲಕ ಹಾಕಿದ್ಯಲ್ಲ, ಒಳಗೆ ಯಾಕೆ ಬಂದ?
ಅದು
ಓಹೋ, ಕಿಟಕಿಲ್ ನುಗ್ಗ್ ಬಂದ್ಯಾ?
ಇಲ್ಲ ಸರ್, ಲಕ್ಷ್ಮಿ ಪ್ರಾಣಕ್ಕೆ ಅಪಾಯ ಆಯ್ತು, ಅದಕ್ಕೋಸ್ಕರ ನಾನು ಬಂದಿದ್ದೆ ಸರ್. ದಯಮಾಡಿ ತಪ್ಪು ತಿಳ್ಕೊಂಬೇಡಿ. ಅದು ನಿನ್ನೆ
ಯಾರು? ಅಯ್ಯೋ ಅಯ್ಯೋ, ನೀನಾ? ಅರ್ಧ ರಾತ್ರಿ ನಿಂಗೇನ್ ಕೆಲಸ ಇಲ್ಲಿ? ಅಯ್ಯೋ, ಸ್ವಲ್ಪ ಗ್ಯಾಪ್ ಕೊಟ್ಟಿರ ನನ್ ಸೊಸೆಗೆ ರೇಪ್ ಮಾಡ್ಬಿಟ್ರನಲ್ಲ. ಏಯ್, ಈ ಅರಮನೆಯಲ್ಲಿ ಅನ್ನ ತಿಂದಿರೋ ಕೃತಜ್ಞತೆ ಬೇಡ ನಿಂಗೆ? ಹಾ, ನನ್ನ ಸೊಸೆ ಇವರಾಡಿ ಅರಮನೆಗೆ ಅಂತ ದುರ್ಗತಿ ಬಂತಪ್ಪ. ಕೇಳಪ್ಪ ಕೇಳು, ನಿನ್ಗೆ ಏನ್ ಬೇಕು ಕೇಳಯ್ಯ. ಹಣ, ಆಸ್ತಿ, ಅಂತಸ್ತು ಏನ್ ಬೇಕು ಕೇಳಪ್ಪ. ಬೇಡಪ್ಪ ಬೇಡ, ನನ್ನ ಸೊಸೆಗೆ ಏನು ಮಾಡ್ಬೇಡಪ್ಪ, ನಿನ್ ಕಾಲು ಹಿಡ್ಕೋತೀನಪ್ಪ.
ಏಯ್ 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 ಸರ್, ಇವ್ನು ನಾಟಕ ಮಾಡ್ತಿದ್ದಾನೆ. ಇವನು ಲಕ್ಷ್ಮಿನ ಕೊಲ್ತೀನಿ ಅಂತ ನನ್ನ ಹತ್ರ ಹೇಳಿದಾನೆ ಸರ್.
ಏಯ್, ಏನೋ ಏನೋ ಮಾತಾಡ್ತಿದ್ಯಾ? ಏನ್ ಫುಲ್ ಟೈಟ್ ಆಗಿ ಬಂದಿದ್ಯಾ?
ಇಲ್ಲ ಸರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಸರ್. ಇವನು ಲಕ್ಷ್ಮಿನ ಕೊಲ್ತೀನಿ ಅಂತ ನನ್ನ ಹತ್ರ ಹೇಳಿದಾನೆ ಸರ್. ಏಯ್ ಲಕ್ಷ್ಮಿ, ಲಕ್ಷ್ಮಿ, ನೀನಾದ್ರೂ ಹೇಳು ಲಕ್ಷ್ಮಿ, ಪ್ಲೀಸ್ ಲಕ್ಷ್ಮಿ.
ಅವಳೇನೋ ಹೇಳೋದು, ಮೊದ್ಲು ನೀನ್ ಹೇಳ.
ಏಯ್, ಏನ್ ಕದಿಬೇಕಂತ ಬಂದಿದೀಯ ಹೇಳೋ?
ಹೇಳಲೇ.
ನೋಡಿ, ನೀವು ಯಾರು ನನ್ನ ನಂಬದೇ ಇದ್ರೂ ಪರವಾಗಿಲ್ಲ, ಇವನ್ನ ಮಾತ್ರ ನಂಬೇಡಿ. ಲಕ್ಷ್ಮಿ, ಇವನಂತರ ಪಾಪಸ್ ಕಳ್ಳಿ ಇದ್ದಂಗೆ, ಮೈಯೆಲ್ಲ ಮುಳ್ಳು. ನಿನ್ನ ಕೈ ಮುಗಿತೀನಿ, ಇವನ್ನ ಮಾತ್ರ ನಂಬೇಡ.
ಮುಚ್ಚ ಬಾಯಿ, ದೊಡ್ಡವರು ಚಿಕ್ಕವರನ್ನು ನೋಡ್ದೆ ಹೋಗ ಬರೋ ಅಂತೀಯಾ?
ಅವನ ಹತ್ರ ಏನೋ ಮಾತು, ತಳ್ಳರು ಆಚೆಗೆ.
ಸರ್, ನನ್ನ ಮಾತು ಕೇಳಿ ಸರ್, ಪ್ಲೀಸ್ ನನ್ನ ಮಾತು ಕೇಳಿ.
ಹೋಗ ಆಚೆ.
ನಡಿಯಲೇ, ಏನು ಮುಖ ನೋಡ್ತೀಯ? ನಡಿಯ, ಹೋಗಲೇ.
ದಯವಿಟ್ಟು ನನ್ನ ಮಾತು ಕೇಳಿ ಸರ್, ದಯವಿಟ್ಟು ನನ್ನ ಮಾತು ಕೇಳಿ, ಇವನ್ನ ಮಾತ್ರ ನಂಬೇಡಿ.
ಏಯ್, ನೀನು ಬೆಂಗಳೂರಲ್ಲಿ ನಮ್ಮ ಮನೆ ಹತ್ರ ಬಂದಿದ್ದಾಗ್ಲೇ ಪೊಲೀಸರು ಹಿಡ್ಕೊಟ್ಟಿದ್ರೆ ನೀನ್ ಇಲ್ಲಿವರೆಗೂ ಬರ್ತಿರ್ಲಿಲ್ಲ.
ಇಂಥ ಫುಟ್ಪಾತ್ ನನ್ ಮಕ್ಳನ್ನ ಸೇರಿಸಿದ್ರೆ ಹಿಂಗೆ ಆಗೋದು.
ಏನೋ ನೋಡ್ತಿದೀಯಾ? ಹೋಗೋ.
ಬೇಡ್ರಪ್ಪ, ಬೇಡ ಕಣ್ರೋ.
ನೀನ್ ಸುಮ್ನೆ ಇರ್ ಬಾವಾ, ಇಂಥವ್ರನ್ನ ಜೀವ ಸಹಿತ ಉಳಿಸ್ಬಾರ್ದು, ಸಾಯಿಸ್ಬಿಡ್ಬೇಕು.
ತಪ್ಪು ತಪ್ಪು, ಇನ್ನೊಬ್ಬರನ್ನು ಕೊಲ್ಲುವ ಹಕ್ಕು ನಮಗಿಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿವೇನ್ರಪ್ಪ? ಸಮಾಧಾನ. ಅಪ್ಪಣೆ ಇಲ್ಲದೆ ಒಳಗೆ ಪ್ರವೇಶವಿಲ್ಲ, ನೋಡ್ಕೊಂಡ್ ಬರ್ಬೇಕಪ್ಪ. ನಾನು ಕೋಡ್ಗ ಕಳಿಸ್ಬಿಡ್ತೀನಿ. ನಡ್ರಪ್ಪ, ನಡೀರಿ ನಡೀರಿ. ನಾವು ರಾಜರ ವಂಶದವರು, ಹಿಂಗೆಲ್ಲ ನಿದ್ದೆ ಕೆಡಬಾರ್ದು ಈ ಫುಟ್ಪಾತ್ ನನ್ನ ಮಕ್ಳಿಗೋಸ್ಕರ. ಬನ್ನಿ.
ದೇವ್ರೆ, ಇಷ್ಟು ದಿವಸ ನಾನೇನು ಬೇಡ್ಕೊಳ್ದೆ ನನ್ನನ್ನು ಚೆನ್ನಾಗಿಟ್ಟಿದ್ಯಾ. ಇವತ್ತು ನಾನು ಬೇಡ್ಕೋತಾ ಇದ್ದೀನಿ, ಲಕ್ಷ್ಮಿ ಜೀವಕ್ಕೆ ಏನು ಆಗದೆ ಇರೋ ಥರ ಕಾಪಾಡು ತಂದೆ.
ಬನ್ನಿ ಬನ್ನಿ ಬನ್ನಿ
ಸರ್, ಬನ್ನಿ ಕೂತ್ಕೊಳ್ಳಿ.
ಬನ್ನಿ ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ.
ನೀವು ಆ ಕಡೆ ಕೂತ್ಕೊಳ್ಳಿ ಅಮ್ಮ.
ಹಲೋ, ಇಲ್ಲಿಗೆ ಬಂದಿರತಕ್ಕಂಥ ಬಂಧುಗಳಿಗೆ ನಮಸ್ಕಾರ. ಈ ಶುಭ ದಿನ ಶ್ರೀ ಮೇಲುಕೋಟೆಯವರ ಜ್ಯೇಷ್ಠ ಪುತ್ರ ಕೆಂಪುಕೋಟೆ ಹಾಗೂ ರಾವ್ ಬಹದ್ದೂರ್ ರಾಜಾರಾಯರ ಏಕೈಕ ಮೊಮ್ಮಗಳಾದ ಸೌಭಾಗ್ಯವತಿ ಸಮಸ್ತ ಆಸ್ತಿಯ ಒಡತಿಯಾದ ಕುಮಾರಿ ಮಹಾಲಕ್ಷ್ಮಿಯವರ ನಿಶ್ಚಿತಾರ್ಥ ದಿನ. ಸ್ವಾಗತ, ನಿಮಗೆಲ್ಲರಿಗೂ ಸುಸ್ವಾಗತ.
ಬಾರ ಕೂತ್ಕೊಳ್ಳೋ. ಯುವರಾಜ.
ಶ್ರೀ ರಾವ್ ಬಹದ್ದೂರ್ ರಾಜಾರಾಯರಿಗೆ ಸೇರಿದ ಈ ಅರಮನೆ, ಫ್ಯಾಕ್ಟರಿ, ಊಟಿಯಲ್ಲಿರುವ ಬಂಗಲೆ, ಅದರ ವ್ಯವಹಾರ ಒಟ್ಟು 2000 ಕೋಟಿ ರೂಪಾಯಿ ಆಸ್ತಿಯನ್ನ ಅವರ ಮೊಮ್ಮಗಳಾದ ಕುಮಾರಿ ಮಹಾಲಕ್ಷ್ಮಿಯವರಿಗೆ ಅವರು ಮದುವೆಯಾದ ದಿನದಿಂದ ಹಸ್ತಾಂತರಿಸಲಾಗುವುದು.
ಹಾಗೆ ಓ.
ಹಾಗೆಯೇ ಶ್ರೀ ಮೇಲುಕೋಟೆಯವರ ಸಮಸ್ತ 180 ಕೋಟಿ ಆಸ್ತಿಯನ್ನ ಅವರ ಮಗ ಕೆಂಪುಕೋಟೆಯವರೊಂದಿಗೆ ಮದುವೆಯಾಗುತ್ತಿರುವ ಕುಮಾರಿ ಮಹಾಲಕ್ಷ್ಮಿಯವರ ಹೆಸರಿಗೆ ಅಧಿಕೃತವಾಗಿ ಹಸ್ತಾಂತರಿಸಲಾಗುತ್ತದೆ. ಇದಕ್ಕೊಂದು ಸೈನ್ ಮಾಡಿ ಸರ್.
ನನ್ನ ಸುದಿನ.
Thank you. Lakshmi, ನೀವು ಉಂಗುರ ಬದಲಾಯಿಸೋದಕ್ಕೆ ಮುಂಚೆ ಇದಕ್ಕೊಂದು ಸೈನ್ ಮಾಡಿಮ್ಮ. ಮಾಡಮ್ಮ.
ನಾನೊಂದೆರಡು ಮಾತಾಡ್ಬೇಕು. ಒಂದ್ ಹೆಣ್ಣು ಬಾಳ್ಬೇಕಾಗಿರೋದು ಉಂಗುರದ ಜೊತೆ ಅಲ್ಲ, ಉಂಗುರ ಹಾಕೊಂಡ್ ಜೊತೆ. ಒಂದ್ ಮದುವೆ ಅಂದ ತಕ್ಷಣ ಎಲ್ರೂ ಹುಡುಗಿ ವಯಸ್ಸು ನೋಡ್ತಾರೆ, ಕೇಳ್ತಾರೆ. ಮನಸ್ಸು ನೋಡಿ ಹೇಳೋ ಮನ್ಸು ಇಲ್ಲಿ ಯಾರಿಗೂ ಇಲ್ಲ.
ನಾನು ಈ ಮನೆ ರಾಣಿಯಾಗಿ ಹುಟ್ಟೋದಕ್ ಮುಂಚೆ ಒಂದು ಹುಡುಗಿಯಾಗಿ ಹುಟ್ಟಿದ್ದೀನಿ. ನನಗೂ ಮನಸ್ಸಿದೆ, ಕನಸಿದೆ. ಅದಿಲ್ಲಿ ಯಾರಿಗೂ ಬೇಕಾಗಿಲ್ಲ. ಇಲ್ಲಿ ಬೇಕಾಗಿರೋದು ಹಣ, ಆಸ್ತಿ, ಅಧಿಕಾರ ಮಾತ್ರ. ಕೆಲವ್ರು ನನ್ನ ಕೊಲ್ಸೋದಕ್ಕೆ ಕತ್ತಿ ಇಟ್ಕೊಂಡಿದ್ದವರು ಇವತ್ತು ನನ್ನ ಕುತ್ತಿಗೆಗೆ ತಾಳಿ ಕಟ್ಟೋ ಕರಿಮಣಿ ಇಟ್ಕೊಂಡಿದ್ದಾರೆ.
ಲಕ್ಷ್ಮಿ,
ತಾತ, ಇವರೆಲ್ಲ ನನ್ನ ಹಣ ಆಸ್ತಿ ಮಾತ್ರ ನೋಡಿದ್ರು. ಆದ್ರೆ ಒಬ್ಬನೇ ಒಬ್ಬ ಮನುಷ್ಯ ನನ್ನನ್ನ ನನ್ ಥರ ನೋಡಿದ್ರು. ಅವ್ರ ಹೆಸರು ಬಾಲು. ಮದ್ವೆ ಅಂದ್ರೆ ನಿಮ್ಗೆಲ್ಲ ಮರ್ಯಾದೆ ವಿಷಯ, ನನಗ್ ಮನಸ್ಸಿನ ವಿಷಯ. ಈ ಒಡವೆ ಇಷ್ಟ ಆಯ್ತಾ, ಈ ಸೀರೆ ಇಷ್ಟ ಆಯ್ತಾ, ಈ ಬಳೆ ಇಷ್ಟ ಆಯ್ತಾ ಅಂತ ಕೇಳು ನೀವು. ಈ ಹುಡುಗ ಇಷ್ಟ ಆದ್ನ ಅಂತ ಒಂದೇ ಒಂದ್ ಮಾತು ಕೇಳಿದ್ರ? ಒಬ್ಬ ಹುಡುಗಿನ ಮದ್ವೆ ಆಗೋದಕ್ಕೆ ಕನಿಷ್ಠ ಗಂಡಸು ಅನ್ನೋ ಅರ್ಹತೆ ಇರ್ಬೇಕು, ಗಂಡಸ್ ತರ ಅಲ್ಲ. ಹೆಣ್ಣಿಗ್ ಬೇಕಾಗಿರೋದು ಹಣವಂತ ಅಲ್ಲ, ಗುಣವಂತ. ನೀವು ವಯಸ್ಸಿನಲ್ಲಿ ದೊಡ್ಡೋರು, ಅವನು ಅವನ್ ಮನಸ್ಸಿನಲ್ಲಿ ದೊಡ್ಡವನು. ಈ ಯಾರ ಮನೆಗಿಂತ ನನಗ ಅವನ್ ಬಾಡಿಗೆ ಮನೆನೇ ದೊಡ್ಡದು. ಈ ಮನೇಲಿ ಅವನಿಲ್ದೇ ಇದ್ರು ಈ ನನ್ ಮನಸ್ಸಿನಲ್ಲಿ ಅವನ್ ಶಾಶ್ವತವಾಗಿರ್ತಾನೆ. ನಾನು ಅವನ್ ಜೊತೆನೆ ಬಾಳ್ತೀನಿ, ಅವನ್ ಜೊತೆನೆ ಬದುಕ್ತೀನಿ.
ಲಕ್ಷ್ಮಿ,
ಲಕ್ಷ್ಮಿ, 2000 ಕೋಟಿ ಅಮ್ಮ.
ಲಕ್ಷ್ಮಿ,
ಲಕ್ಷ್ಮಿ, 2000.
ಲಕ್ಷ್ಮಿ, ಮೇಲ್ಕೋಟೆ, ಶ್ರೀಕಂಠ, ಮೇಲ್ಕೋಟೆ. ಸಾರಿ ಮಾವ. ಮೇಲ್ಕೋಟೆ.
ಚಂಗು, ನಾನ್ ಬಾಲು ನೋಡ್ಬೇಕು.
ನೀವೇನು ಯೋಚನೆ ಮಾಡ್ಬೇಡಿಮಾ, ಅವ್ನು ನಿಮ್ಮನ್ ಬಿಟ್ಟು ಎಲ್ಲೂ ಹೋಗಲ್ಲ.
ಹಾಳಾದ್ದು ಚೆಂಗುಮಣಿನ ನಂಬಿದ್ದಕ್ಕೆ ನನ್ನ ಕೈಗೆ ಚುಮ್ಮನ ಕೊಟ್ಬಿಟ್ನಲ್ಲ, ಏನ್ ಮಾಡೋದೀಗ?
ನೋಡಪ್ಪ, ನನಗೆ 2000 ರೂಪಾಯಿ ಕೊಡ್ತೀನಿ.
ನಮಸ್ಕಾರ ಸರ್.
ಹಾ, ನಮಸ್ಕಾರ, ಹೇಳಿ.
ನನ್ನ ಹೆಸರು ಬಾಲು ಅಂತ.
ಹಾ
ನಾನು ಒಳ್ಳೆ ಕಂಪನಿಲಿ ಕೆಲಸ ಮಾಡ್ತಿದ್ದೀನಿ.
ಹಾ ಹಾ
ನನಗೆ 9,000 ರೂಪಾಯಿ ಸಂಬಳ ಬರುತ್ತೆ, ಗಾಡಿ ಇದೆ, ಹೆಲ್ಮೆಟ್ ಇದೆ, ನಾನು ಅನ್ಮ್ಯಾರಿಡು.
ಹಾ, ಅದಕ್ಕೇನು ಹೆಣ್ಣು ಬೇಕಾ?
ಏ ಇಲ್ಲ ಸರ್, ನಾನು ಕಾರಣಾಂತರದಿಂದ ಮೈಸೂರಿಗೆ ಬಂದಿದ್ದೆ, ಸ್ವಲ್ಪ ಹಣಕ್ಕೆ ಮುಗ್ಗಟ್ಟಾಗಿದೆ.
ಹಾ,
ತಾವು ಏನಾದ್ರೂ ಹೆಲ್ಪ್ ಮಾಡಿದ್ರೆ ನಾನು ವಾಪಸ್ ಮನಿ ಆರ್ಡರ್ ಮಾಡ್ಬಿಡ್ತೀನಿ ಸರ್.
ಅಲ್ಲ, ಭಿಕ್ಷೆನೂ ಈ ಸ್ಟೈಲಲ್ಲಿ ಕೇಳ್ತಿಲ್ಲ, ಯಾ ಎಜುಕೇಟೆಡ್ ತರ ಇದೆಯಾ, ನಾಚಿಕೆ ಆಗಲ್ವಾ ನಿಂಗೆ?
ಸರ್, ತಾವು ತಪ್ಪು ತಿಳ್ಕೊಂಡ್ಬಿಟ್ಟಿದ್ರಿ, ನಾನು ಬಂದು
ನಿಂತ್ಕೊಂಡ್ರೆ ಒದಿತೇನೆ.
ಹೋಗೋ. ಆಯ್ತು ಸರ್.
ಅಯ್ಯೋ, ಆ ವಿಜಯ ಮಲ್ಲನ್ ಕುದುರೆ ಕಟ್ಬಿಟ್ಟು ನನ್ ಮನೆನೇ ಹಾಳಾಗೋಯ್ತು.
ಇದು ಕ್ಯಾಚ್ ಹಾಕ್ಬಿಟ್ರೆ.
ನೆಕ್ಸ್ಟ್ ಪ್ರೈಸ್ ಯಾವಾಗ್ಲೂ ಆ ಮಿಸ್ಟ್ರಿಕಲ್ ಮೇಲೆ ಕಟ್ಬಿಡು. ಅಯ್ಯೋ, ಕಟ್ಟಾಗೋಯ್ತೆ.
ಸರ್, ನನ್ನ ಹೆಸರು ಬಾಲು ಅಂತ.
ಹಾ ಹಾ,
ನಾನೊಂದು ಸಮಸ್ಯೆನಲ್ಲಿದ್ದೀನಿ. ದಯವಿಟ್ಟು ಫೋನ್ನ ಕೊಟ್ರೆ ನನ್ನ ಫ್ರೆಂಡ್ ಒಂದು ಮಿಸ್ ಕಾಲ್ ಹೊಡಿತೀನಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
Thanks, ನೀವು ತುಂಬಾ ಒಳ್ಳೆಯವರು.
ಆ ಕರೆನ್ಸಿ ಖಾಲಿ ಆಗಿದೆ, ರೀಚಾರ್ಜ್ ಮಾಡಿಸಿ. ಮಿಸ್ ಕಾಲೇನು ಕಾಲೇ ಮಾಡಿ, ನನ್ ನೋ ಪ್ರಾಬ್ಲಮ್.
ಸರ್ ತಗೊಳ್ಳಿ, ಬರ್ಲಾ? ನಮ್ ಟೈಮ್ ಸರಿ ಇಲ್ಲ. ಸ್ತ್ರೀ ಶಕ್ತಿ ಮೇಡಮ್, ನೀವಾದ್ರೂ ನನ್ನ ಕಷ್ಟ ಅರ್ಥ ಮಾಡ್ಕೊಂಡು ನಾನು ಬೆಂಗಳೂರಿಗೆ ಹೋಗೋದಕ್ಕೆ ಒಂದು 200 ರುಪೀಸ್ ಹೆಲ್ಪ್ ಮಾಡ್ತೀರಾ?
ಬೆಳಗ್ಗೆಯಿಂದ ನಮ್ಗೆ ಗಿರಾಕಿ ಇಲ್ಲ, ನೀನಾದ್ರೂ ಬಾ ಮಾಮ.
ಅಯ್ಯಯ್ಯೋ!
Balu, Balu, Balu madam.
Bachelor Balu.